ಬೆಳಗಾವಿಯಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ಯಶಸ್ವಿಗೆ ಸಕಲ ಸಿದ್ಧತೆ, ರಿಜ್ವಾನ್ ಅರ್ಷದ್. Independent Sangram News ಗೆ ಸ್ವಾಗತ. ಬೆಳಗಾವಿಯಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮದ ಪ್ರಯುಕ್ತ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಶೀರ್ಷಿಕೆಯಡಿ ಬೆಳಗಾವಿ ನಗರದ ಜನವರಿ ಇಪ್ಪತ್ತೊಂದರಂದು ನಡೆಯುವ ಕಾಂಗ್ರೆಸ್ ಅಧಿವೇಶನದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸುವಂತೆ ಮಾಡಲು ಉತ್ತರ ಕರ್ನಾಟಕದ ಐವತ್ತು ಶಾಸಕರ ಜತೆ ಪೂರ್ವಭಾವಿ ಸಭೆ ಮಾಡಲು ಬೆಂಗಳೂರಿನ ಶಿವಾಜಿನಗರದ ಶಾಸಕರು ಹಾಗೂ ಉಸ್ತುವಾರಿ ರಿಜ್ವಾನ್ ಅರ್ಷದ್ ರವರು ಧಾರವಾಡ ನಗರದ ಅಶೋಕ್ ಹೋಟೆಲ್ನಲ್ಲಿ ದೀಪಕ್ ಚಿಂಚೋರೆ ಆಯೋಜಿಸಿದ್ದ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಆರ್ಎಸ್ಎಸ್ ಮತ್ತು ಬಿಜೆಪಿಗರು ಬ್ರಿಟಿಷರ ಗುಲಾಮಗಿರಿ ಮಾಡಿದವರು. ಭಾರತ ಸ್ವಾತಂತ್ರ್ಯದ ಮಹತ್ವದ ಹಾಗೂ ಗಾಂಧೀಜಿಯವರು ಜೊತೆಗೆ ನಮ್ಮ ಪೂರ್ವಜರು ಸ್ವಾತಂತ್ರ್ಯಕ್ಕಾಗಿ ತ್ಯಾಗ, ಬಲಿದಾನ, ಪ್ರಾಣ ತ್ಯಾಗ ಯುವ ಜನರಿಗೆ ತಿಳಿಸುವ ಉದ್ದೇಶದಿಂದ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ನಮ್ಮ ಬೆಳಗಾವಿಯಲ್ಲಿ ನೂರು ವರ್ಷಗಳ ಹಿಂದೆ ಪ್ರಥಮ ಬಾರಿಗೆ ಕಾಂಗ್ರೆಸ್ ಸಮಾವೇಶದ ಅಧ್ಯಕ್ಷತೆ ಮಹಾತ್ಮ ಗಾಂಧೀಜಿರವರು ವಹಿಸಿದ್ದರು ಎಂದರು. ವಿಧಾನಸಭಾ ಪಶ್ಚಿಮ ಎಪ್ಪತ್ನಾಲ್ಕನೇ ಕ್ಷೇತ್ರದ ಮುಖಂಡರಾದ ದೀಪಕ್ ಚಿಂಚೋರೆರವರು ಮಾತನಾಡಿ, ಪೂರ್ವಭಾವಿ ಸಭೆಗೆ ಆಗಮಿಸಿದ ಬೆಂಗಳೂರಿನ ಶಿವಾಜಿನಗರ ಶಾಸಕರು ಹಾಗೂ ಉಸ್ತುವಾರಿ ರಿಜ್ವಾನ್ ಅರ್ಷದ್ ರವರಿಗೆ ದೀಪಕ್ ಚಿಂಚೋರೆರವರು ಸನ್ಮಾನಿಸಿದರು. ವೇದಿಕೆಯ ಎಲ್ಲ ಕಾಂಗ್ರೆಸ್ ಮುಖಂಡರನ್ನ ಸ್ವಾಗತಿಸಿ ಮಾತನಾಡಿ, ನಮ್ಮ ಕ್ಷೇತ್ರದ ಪಾಲಿಕೆ ಸದಸ್ಯರು ಸಾವಿರಾರು ಜನರನ್ನ ಕರೆತರುವ ಶಕ್ತಿ ಹೊಂದಿದ್ದಾರೆ ಎಂದು ಹೇಳಿದರು. ಗಾಂಧಿ ಭಾರತ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಪಾಲಿಕೆ ಸದಸ್ಯರಾದ ಇಮ್ರಾನ್ ನಿಲಿಗಾರ್, ಮಹಾನಗರ ಜಿಲ್ಲಾಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್, ಪಿ ಸೈಯದ್, ವಿನೋದ್ ಅಸೂಟಿ, ನಾಗರಾಜ್ ಗೌರಿ, ಸ್ವಾತಿ ಮಾಳ್ಗಿ ಇನ್ನಿತರರು ಉಪಸ್ಥಿತರಿದ್ದರು. ಆನಂದ್ ಜಾಧವ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಇವತ್ತು ಪೂರ್ವಭಾವಿ ಸಭೆಯನ್ನ ಪಶ್ಚಿಮ ವಿಧಾನಸಭಾ ಕ್ಷೇತ್ರ ನಾವು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಮುಂಬರುವ ಇದೇ ದಿನಾಂಕ ಇಪ್ಪತ್ತೊಂದರಂದು ನಡೆಯಲಿರುವ ಗಾಂಧಿ ಸಮಾವೇಶ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂತ ಹೇಳಿ ಒಂದು ಗಾಂಧಿ ಸಮಾವೇಶವನ್ನ ನಾವು ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಾವು ಒಂದು ಪೂರ್ವಭಾವಿ ಸಭೆಯನ್ನ ಪಶ್ಚಿಮ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ದೀಪಕ್ ಚಿಂಚೋರೆ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪೂರ್ವ ಭಾವಿ ಸಭೆಯನ್ನು ಕರಿತಾ ಇದ್ದೀವಿ. ಅದೇ ರೀತಿ ಈ ಒಂದು ಸಭೆಗೆ ಉಸ್ತುವಾರಿಯಾಗಿ ರಿಜ್ವಾನ್ ಅರ್ಷದ್ ಅವರು, ಬೆಂಗಳೂರಿನ ಶಾಸಕರು, ಶಿವಾಜಿನಗರ್ ಅಲ್ಲಿದ ಶಾಸಕರು ಬರ್ತಾ ಇದ್ದಾರೆ, ಉಸ್ತುವಾರಿಯನ್ನು ಅವರು ವಹಿಸ್ಕೊಂಡಿದ್ದಾರೆ. ಈ ಒಂದು ಪೂರ್ವಭಾವಿ ಸಭೆಯ ಉದ್ದೇಶ ಇಷ್ಟೇ, ಒಂದು ಗಾಂಧಿ ಸಮಾವೇಶವನ್ನು ನಾವೇನ್ ಬೆಂಗ್ ಬೆಳಗಾವದಲ್ಲಿ ಹಮ್ಮಿಕೊಂಡಿದ್ದೀವಿ ಅದನ್ನ ಯಶಸ್ವಿಯಾಗಿ ನೆರವೇರಿಸುವ ಉದ್ದೇಶದಿಂದ ಈ ಒಂದು ಸಭೆಯನ್ನು ಹಾಕೊಂಡಿದ್ದೀವಿ. ಗಾಂಧೀಜಿಯವರು ಬೆಳಗಾವಿಗೆ ಬಂದು ಒಂದು ಕಾಂಗ್ರೆಸ್ ಸಮಾವೇಶವನ್ನು ಮಾಡಿ ಇವತ್ತಿಗೆ ಈ ಇದಕ್ಕೆ ಒಂದು ನೂರು ವರ್ಷ ಒಂದು ಆಗತ್ತೆ, ಒಂದು ಐತಿಹಾಸಿಕ ದಿನಾಚರಣೆ ಅಂತ ಹೇಳ್ಬೋದು. ಈ ಬರ ಇಪ್ಪತ್ತೊಂದರಂದು ನಾವು ಅದನ್ನ ನಡೆಸ್ತಾ ಇದ್ದೀವಿ ಬೆಳಗಾವದಲ್ಲಿ. ಅದನ್ನ ಯಶಸ್ವಿಗೊಳಿಸುವ ಉದ್ದೇಶದಿಂದ ಈ ಒಂದು ಆ ಪೂರ್ವಭಾವಿ ಆ, ಸಭೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಗೀತಾ ತಾಂಶಿ ಅಂತ ಹೇಳಿ ನಾನು ಎಪ್ಪತ್ನಾಲ್ಕು ಮತಕ್ಷೇತ್ರದ ಗ್ಯಾರಂಟಿ ಅಧ್ಯಕ್ಷರಾಗಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜಯಶ್ರೀ ದೇಶಮಾನ್ಯ ಅಂತ, ಸೆವೆಂಟಿ ಫೋರ್ ಕಾನ್ಸ್ಟಿಟ್ಯೂಯೆನ್ಸಿ ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟ್. ಇವತ್ತಿನ ದಿವಸ ನಾವು ಈ ಪೂರ್ವಭಾವಿ ಸಭೆ ದೀಪಕ್ ಚುಂಚುರೆ ಸರ್ ಅವರು ನೇತೃತ್ವದಲ್ಲಿ ಕರೆದಿದ್ದಾರೆ. ನಾವು ಅಟೆಂಡ್ ಆಗೋಕ್ಕೆ ಬಂದಿದ್ದೀವಿ. ಇದು ಟ್ವೆಂಟಿ ಫಸ್ಟ್ ಜಾನ್ವರಿ ಬೆಳಗಾವಿ ಸಮಾವೇಶದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಸೆವೆಂಟಿ ಫೋರ್ ಕಾನ್ಸ್ಟಿಟ್ಯೂಯೆನ್ಸಿಯ ಅಥವಾ ಮತ್ತು ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಪೂರ್ವಭಾವಿ ಸಭೆ ಇದಾಗಿದ್ದು, ಇವತ್ತಿನ ದಿವಸ ಏನಂತಂದರೆ ಈಗ ನಾವು ಹೇಳ್ತಕ್ಕಂಥದ್ದು ಏನಂದರೆ ಈ ಗಾಂಧಿ ಭಾರತ ಹಂಡ್ರೆಡ್ ಇಯರ್ಸ್, ಗಾಂಧಿ ಭಾರತ ನೂರು ವರ್ಷದ್ದು ಅಂತಂದರೆ ಇನ್ನು ಗಾಂಧಿ ಯುಗ ಸ್ಟಾರ್ಟ್ ಮಾಡೋರು ನಾವಿದ್ದೀವಿ ಅಂತನ್ನಂಥ ವಿಚಾರ ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಗಾಂಧಿ ಯುಗ ಅಂದರೆ ಏನು? ಗಾಂಧಿ ಯುಗ ಅಂದರೆ ರಾಮರಾಜ್ಯ. ರಾಮರಾಜ್ಯ ಅಂದರೆ ಏನು ಅಂದರೆ ಅಲ್ಲಿ ಎಲ್ಲರಿಗೂ ಸಮಾನವಾದಂತಹ ಒಂದು ಅವಕಾಶಗಳನ್ನು ದೊರಕುವಂತಹ ಒಂದು ಮನಸ್ಸಿನ ಒಂದು ಸ್ಥಿತಿಯನ್ನು ಅಲ್ಲಿ ತರುವಂಥದ್ದು ರಾಮರಾಜ್ಯ ಅಂತಂದರೆ ಎಲ್ಲರಿಗೂ ಪ್ರಜೆಗಳು ಅಂದರೆ ನಾವೆಲ್ಲರೂ ಜನಸಾಮಾನ್ಯರು ನಕ್ಕೊಂತ ಮಾಡ್ಕೊಂತ ಸಂತೋಷದಿಂದ ಹಾರ್ಮೋನಿಯಸ್ ಆಗಿ ಮತ್ತು ಎಲ್ಲ ಜನರ ಜೊತೆಯಲ್ಲಿ ಸಹಕಾರದಿಂದ ಇರುವಂತಹ ಒಂದು ರಾಜ್ಯವೇ ರಾಮರಾಜ್ಯ ಅಂತ ಅನ್ಬೋದು. ಅಲ್ಲಿ ಅಹಿಂಸೆಗೆ ಬೆಲೆ ಇಲ್ಲ, ಅಹಿಂಸೆಗೆ ಸ್ಥಾನ ಇಲ್ಲ. ಇವತ್ತಿನ ದಿವಸ ನಮ್ಮ ಯುಗದಲ್ಲಿ ಈ ಮಾಡರ್ನ್ ಯುಗ, the so called modern ಯುಗ ಅಂತ ನಾವು ಹೇಳ್ತೀವಿ. ಆಧುನಿಕ ಭಾರತದಲ್ಲಿ ಸಾಕಷ್ಟು ಹಿಂಸೆಗಳನ್ನು ನಡೀತಾ ಇದ್ದಾವೆ. ಹಸುವಿಗೂ ಸಹ ಬಿಡ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಿ, ಹಸುವಿಗೆ ಹಸುವಿನ ಒಂದು ಇದರಿಂದ ಏನಂತಾರೆ ಕೆಚ್ಚಲು ಇದು ಮಾಡಿದ್ದಾರೆ. ಅದು ತುಂಬ ದುರದೃಷ್ಟಕರವಾದಂತಹ ಸಂಗತಿ. ಅಂದರೆ ಮಾ ಇದರ ಅರ್ಥ ಏನಂದರೆ ಮಾನವೀಯತೆಯಿಂದ ಮಾ ದೂರವಾಗ್ತಾ ಇದ್ದಾರೆ ಮಾನವ ಜನಾಂಗದವರು. ಅದಕ್ಕೋಸ್ಕರ ಇಲ್ಲಿ ಮಾನವರು ಮಾನವರಾಗಿಯೇ ಇರಬೇಕು, ಒಂದು ಒಳ್ಳೆತನವನ್ನು ಇರಬೇಕು. ಪ್ರಿಯಾಂಬಲ್ ಆಫ್ the ಕಾನ್ಸ್ಟಿಟ್ಯೂಷನ್ದಲ್ಲಿ, ಇಂಡಿಯಾಸ್ ಕಾನ್ಸ್ಟಿಟ್ಯೂಷನ್ದಲ್ಲಿ ಹೇಳಿದ್ದಾರೆ ಏನಂದರೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಏನಂತ ಹೇಳಿದ್ದಾರೆ, ಅಲ್ಲಿ ಫಸ್ಟ್ ಇನಿಷಿಯಲ್ ಸ್ಟೇಜ್ದಲ್ಲಿ ಏನಂತಂದರೆ ಯಾವಾಗಲೂ ಇಲ್ಲಿ ರಾಮರಾಜ್ಯ, ಗಾಂಧೀಜಿಯವರ ಒಂದು ಹೇಳಿದಂತಹ ವಿಚಾರ ಏನಂದರೆ ರಾಮರಾಜ್ಯ ಇಲ್ಲಿ ಸ್ಥಾಪನೆ ಆಗಬೇಕು, ಭಾರತದಲ್ಲಿ ರಾಮರಾಜ್ಯ ಸ್ಥಾಪನೆ ಆಗಬೇಕು. ಅಹಿಂಸಾ ತತ್ವದ ಮುಖಾಂತರ ನಾವು ಇಲ್ಲಿ ರಾಮರಾಜ್ಯ ಸ್ವೀಕಾರ ಮಾಡಬೇಕು ಅಂತನ್ನಂಥದ್ದು ಇದು ನಮ್ಮ ಈ ಕಾಂಗ್ರೆಸ್ ಪಾರ್ಟಿ ನಿರ್ವಹಿಸ್ತಾ ಇದೆ. ತುಂಬ ಸಂತೋಷಕರವಾದ ಒಂದು ಸಂಗತಿ ಅಂತ ಹೇಳ್ಬೋದು. Eighteen twenty four eighteen twenty ಫೋರ್ದಲ್ಲಿ ಬೆಳಗಾವಿಗೆ ನಮ್ಮ ಗಾಂಧೀಜಿಯವರು ಭೇಟಿ ಕೊಟ್ಟಾಗ ಅಲ್ಲಿ ಸಾಕಷ್ಟು ಒಂದು ಸಂಚಲನವನ್ನು ಮೂಡಿಸಿದರು. ಏನು ಉಪ್ಪಿನ ಸತ್ಯಾಗ್ರಹದ ಒಂದು ಮುಖಾಂತರ ಸಾಕಷ್ಟು ಸಂಚಲನ ಅಂತಂದರೆ ಎಲ್ಲ ಕಡೆಗೂ ನಮ್ಮ ಬಾಬೂಜಿ ಬಾಪೂಜಿ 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 ಬಾಪೂಜಿ, ನಮ್ಮ ಅಪ್ಪಾಜಿ ಅಪ್ಪಾಜಿ ಅನ್ನುವಂತಹ ಒಂದು ವಿಚಾರವನ್ನು ಅಲ್ಲಿ ಪಸರಿಸಿತು ಅಂತಂದು ಹೇಳ್ಬೋದು. ಸೊ ಇಲ್ಲಿವರೆಗೂ ಅದು ಚೆನ್ನಾಗಿ ನಡೀತಾ ಇದೆ. ಇನ್ನೂ ಸಹ ಅದೇ ಒಂದು ಈ ಬಾಪೂಜಿಯವರು ಬಂದಂತಹ ಬಂದು ಬ ಬೆಳಗಾವಿಗೆ ಭೇಟಿ ಕೊಟ್ಟು ಅಲ್ಲಿ ಅವರ ಸಂಚಲನ ಮೂಡಿಸಿದ ಒಂದು ಪ್ರಯುಕ್ತವಾಗಿ ಅವರ ನೆನಪಿಗೋಸ್ಕರ, ಬಾಪೂಜಿಯವರ ನೆನಪಿಗೋಸ್ಕರ ನೂರು ವರ್ಷದ ಒಂದು ಸಂಭ್ರಮವನ್ನು ನಾವು ಆಚರಣೆಗೆ ತರ್ತಾ ಇದ್ವಿ. ಅದ್ರ ಜೊತೆಯಲ್ಲೇ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ತುಂಬ ರಾಮರಾಜ್ಯ ಬರಬೇಕು, ರಾಮರಾಜ್ಯ ನಾವು ಅದು ಹೇಳ್ಬೇಕಂತಂದ್ರೆ ಈಗ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಚೀಫ್ ಮಿನಿಸ್ಟರ್ ಇದ್ದಾರೆ. ಅವರು ರಾಮರಾಜ್ಯದ ಒಂದು ಅನುಗುಣವಾಗಿ ನಮ್ಮ ರಾಜ್ಯವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಮಹಾತ್ಮ ಗಾಂಧಿಯವರು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಬೆಳಗಾವಿ, ಕರ್ನಾಟಕದ ಬೆಳಗಾವದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಮಹಾ ಅಧಿವೇಶನವನ್ನು ಮಾಡಿದರು. ಇವತ್ತಿಗೆ ಒಂದು ನೂರು ವರ್ಷದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಬೆಳಗಾವದಲ್ಲಿ ನಡೆಸತಕ್ಕಂಥ ಸಂದರ್ಭ.
ದಯವಿಟ್ಟು ಎಲ್ಲ ನಮ್ಮ ಮುಖಂಡರು ಮುಂಗಡೆ ಬರಬೇಕು.
ಅದರ ಪೂರ್ವಭಾವಿಯಾಗಿ ಏನು ಬರುವ ಇಪ್ಪತ್ತೊಂದನೇ ತಾರೀಕು ಜೈ ಬಾಪೂಜಿ ಜೈ ಭಾರತ ಜೈ ಸಂವಿಧಾನ ಈ ಒಂದು ಸಮಾವೇಶದ ಪೂರ್ವಭಾವಿ ಸಭೆಯನ್ನು ಇವತ್ತು ಧಾರವಾಡದ ಹುಬ್ಬಳ್ಳಿ ಧಾರವಾಡ ಎಪ್ಪತ್ನಾಲ್ಕನೇ ಕ್ಷೇತ್ರದ ಕ್ಷೇತ್ರದಲ್ಲಿ ದೀಪಕ್ ಚಿಂಚೋರಿ ಅವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ಅಲ್ತಾಫ್ ಪಳ್ಳೂರವರು ಮತ್ತು ನಮ್ಮ ಉಸ್ತುವಾರಿಗಳಾದಂಥ ಹರ್ಷದ್ ರಿಜ್ವಾನ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ
ಇವರೇ ಕೂದಲ ಮುಂಗಡೆ ಬರಿ, ಈ ಕಡೆ ಬರ್ರಿ. ಬರ್ರಿ, ಎಲ್ಲರೂ ಬರ್ರಿ. ಮುಂದ್ಗಡೆ ಕೂಡಿ. ಈಗಾಗಲೇ ನಮ್ಮ ಉಸ್ತುವಾರಿಗಳಾದಂತ ರಿಜ್ವಾನ್ ಅಖ್ತರ್ ಸಾಹೇಬರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ಅಲ್ಪಾ ಅಲ್ಪಾ ಬಳ್ಳೂರು ಹಾಗೂ ಇನ್ನೋರ್ವ ಉಸ್ತುವಾರಿಗಳಾದಂತ ನಮ್ಮ
ಏನು ಸಮಾವನ್ನ ಯಶಸ್ವಿಗೊಳಿಸಬೇಕು ಅದರ ಪ್ರಯುಕ್ತವಾಗಿ ಇವತ್ತು ಇಲ್ಲಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ.
ಎಂ ಎಸ್ ಅಕ್ಕಿ ಅವರು
ಗಾಂಧೀಜಿಯವರು ಕನಸಿನ ಭಾರತ ಇವತ್ತು ಅದು ಯಶಸ್ಸಾಗಬೇಕಂದ್ರೆ ಗಾಂಧಿ ಗಾಂಧೀಜಿಯವರು ಅವರಲ್ಲಿ ಇರ್ತಕ್ಕಂಥ ತತ್ವ ಸಿದ್ಧಾಂತಗಳು, ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶಿ ಏನು ಆ ಅವಿರತವಾಗಿ ಆ ಇಪ್ಪತ್ತೊಂದು ದಿವಸಗಳ ಅಮರಣ ಉಪವಾಸವನ್ನು ಮಾಡಿ ಕೂತು ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸುವುದರಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಮತ್ತು ಏನು ಅಸಹಕಾರ ಚಳವಳಿ ಆಗಿರ್ಬೋದು, ಹಲವಾರು ದಂಡಿ ಸತ್ಯಾಗ್ರಹ ಆಗಿರ್ಬೋದು,
ಹುಬ್ಬಳ್ಳಿ ಧಾರವಾಡ ಮಹಾನಗರ ಎಪ್ಪತ್ನಾಲ್ಕು ಮತಕ್ಷೇತ್ರದ ವತಿಯಿಂದ ಇವತ್ತು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಎನ್ನುವಂತ ಬೆಳಗಾವಿಯ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಪೂರ್ವಭಾವಿ ಸಿದ್ಧತಾ ಸಭೆಯನ್ನ ಕಾಯ್ದುಕೊಂಡಿದ್ದೇವೆ. ಇದಕ್ಕಾಗಿ ಎಲ್ಲ ನಾಯಕರು ಆಗಮಿಸಿದ್ದಾರೆ.
ಹಲವಾರು ಕಾರ್ಯಕ್ರಮಗಳನ್ನು ಅಸ್ಪೃಶ್ಯತಾ ನಿವಾರಣೆ ಆಗಿರ್ಬೋದು ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಗಾಂಧೀಜಿಯವರು ಹಾಕಿಕೊಂಡು ಇವತ್ತು ಭವ್ಯವಾದಂಥ ಭಾರತಕ್ಕೆ ನಾವು ಸ್ವತಂತ್ರರಾಗಲು ಗಾಂಧೀಜಿಯವರ ಪಾತ್ರ ಬಹಳ ಮುಖ್ಯವಾಗಿದೆ ಅಂತೇಳಿ ಈ ಸಂದರ್ಭದೊಳಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ರಿಜ್ವಾನ್ ಅಖ್ತರ್ ಸಾಹೇಬರು ವೇದಿಕೆ ಮೇಲೆ ಬರಬೇಕು. ಮಾನ್ಯ ಜಿಲ್ಲಾ ಅಧ್ಯಕ್ಷರಾದಂತ ಅಲ್ತಾಫ್ ಅವರು ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಸಿ ಎಂ ಸೈದ್ ಸಾಹೇಬರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೂ ನಮ್ಮ ಲೋಕಸಭಾ ಅಭ್ಯರ್ಥಿಗಳಾದಂತ ವಿನೋದ್ ಅಬೂಟಿ ಅವರು ಹಾಗೂ ನಮ್ಮ ಎಪ್ಪತ್ನಾಲ್ಕು ಮತಕ್ಷೇತ್ರದ ಲಕ್ಷ್ಮಣರು
ನನ್ನ ಹೆಸರು ಮಹೇಶ್ ಹುಲೆಣ್ಣವರಂತ, ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯನಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ.
ಇರ್ಲಿ. ಹುಬ್ಬಳ್ಳಿ ಧಾರವಾಡ ಮತಕ್ಷೇತ್ರ ಪಶ್ಚಿಮ ಮತಕ್ಷೇತ್ರ ಎಪ್ಪತ್ನಾಲ್ಕರ ನಮ್ಮ ಮಾಜಿ ಎಸ್ ಸಿ ಘಟಕದ ಅಧ್ಯಕ್ಷರಾದ ಆನಂದ್ ಮುಸಳ್ ಅವರು ಎಲ್ಲರಿಗೂ ಸ್ವಾಗತವನ್ನ ಕೋರ್ಬೇಕಂತ ಹೇಳಿ ನಾನು.
ಈಗಿದು ಇವತ್ತು ಕಾರ್ಯಕ್ರಮ ನಮ್ಮ ಲಾಸ್ಟ್ ಟೈಮ್ ಆಗೋ ಕಾರ್ಯಕ್ರಮ ದಿವಂಗತ ನಮ್ಮ ಪ್ರಧಾನಮಂತ್ರಿ ಆದಂತ ಮನಮೋಹನ್ ಸಿಂಗ್ ಅವರು ಲಿಂಗೈಕ್ಯ ಆಗಿದ್ದಕ್ಕೆ ಕಾರ್ಯಕ್ರಮ ಮುಂದುವರಿತು. ಆದ್ರೆ ಆ ಕಾರ್ಯಕ್ರಮವನ್ನ ಇಪ್ಪತ್ತೊಂದು ಜಾನ್ವರಿಗೆ ಇಪ್ಪತ್ತೊಂದು ಜಾನ್ವರಿಗೆ ಮತ್ತೆ ಮಾಡ್ಲಿಕ್ಕೆ ಆರಂಭ ಸಭೆ ಇದು ಮಾಡ್ತಾ ಇದೀವಿ. ರಿಜ್ವಾನ್ ಅವ್ರಿಗೆ ಆರ್ಗನೈಸೇಷನ್ದಾಗ ಎಲ್ಲ ಗೊತ್ತೈತಿ. ರಿಜ್ವಾನ್ ಅವ್ರ ಮಾರ್ಗದರ್ಶನ ನಮ್ಗೆ ಇವತ್ತು ಭಾಳ ಅನುಕೂಲ ಆಗ್ತೈತಿ. ನಾ ಪ್ರಾಸ್ತಾವಿಕವಾಗಿ ಏನ್ ಮಾತಾಡೋದು, ಅಲ್ತಾಫ್ ಹಳ್ಳೂರವ್ರು ಏನ್ ಬ್ಯಾಲೆನ್ಸ್ ಕೊಟ್ಟಾರ ಅದಕ್ಕೆ ಮತ್ತೆ ಬ್ಯಾಲೆನ್ಸ್ ಹಾಕಿ ಮತ್ತೆ ಕಾರ್ಯಕ್ರಮ ಮಾಡೋದು ಅಷ್ಟೇ. ನಮ್ದು ಜನ ತರಬೇಕು, ಬ್ಯಾಲೆನ್ಸ್ ವಸೂಲಿಗೆ ನಿಂತಿದ್ದಿ ಆದ್ರೆ ನಾವ ಮತ್ತೆ ಆಗ್ತೈತಿ ಕಾರ್ಯಕ್ರಮ ಅಂತ ಹೇಳಿ ತಡಿಪ ಅಂತ ಹೇಳಿ. ಅಲ್ಲಿ ನಮ್ ಕಡೆ ಇಲ್ಲ, ನೀವು ಯಾರ ಕಡೆ ಕೊಟ್ಟಿರಲ್ಲ ಅವ್ರ ಕಡೆ ಐತಿ, ಅದ್ರ ಗ್ಯಾರಂಟಿ ನಮ್ದು. ನಮ್ ಕಡೆ ಇಲ್ಲ ಅಂದ್ರೂ ಮಾಡೇ ಮಾಡೇವಲ್ಲ, ಏನಪ್ಪಾ ಮತ್ತ ಮಾಡೇವಲ್ಲ. ಇವತ್ತ ಇಲ್ಲಿ ಬಂದಿರಲ್ಲ, ಇದು ಸಾಂಕೇತಿಕವಾಗಿ ಕರೆದಿದ್ವಿ. ಇವತ್ತು ಸಾಂಕೇತಿಕವಾಗಿ ಕರೆದು ಇವತ್ತು ಎಲ್ಲಾ ಬರೀ ಯಾರಿಗೂ ಫೋನ್ ಮಾಡಿಲ್ಲ ನಾವು, ವಾಟ್ಸಪ್ ಮೇಲೆ ಸ್ಟೇಟಸ್ ಮೇಲೆ ಇಟ್ಟು ಎಲ್ಲಾರು ಬಂದಾರ. ಅಂದ್ರ ಕಾಂಗ್ರೆಸ್ನಲ್ಲಿ ಅಭಿಮಾನಿ ಇದ್ದವ್ರು ಎಲ್ಲಾರು ಓದಿ ಬಂದಾರ, ನೋಟಿಸ್ ಬೋರ್ಡ್ ನೋಡಿ ಬಂದಾರ. ಅದಕ್ಕೆ ಎಲ್ಲಾ ಬಂದಂತ ಕಾರ್ಯಕರ್ತರಿಗೆ ನಮ್ಮ ಪಕ್ಷದ ವತಿಯಿಂದ ಅಭಿನಂದನೆಯನ್ನು ಕೊಡ್ತೀವಿ. ನಾವು ಪ್ರತಿ ವಾರ್ಡ್ನಿಂದ ಪ್ರತಿ ಇದರಿಂದ ಸಂವಿಧಾನ ಉಳಿಸಿ ದೇಶ ಉಳಿಸ್ರಿ ಇಪ್ಪತ್ತೊಂದನೇ ತಾರೀಕಿನ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ತನ ಮನ ಮತ್ತೆ ಏನ್ ಮೆಂಬರ್ ಆಗಿರಲ್ಲ ಅವರು ಧನದಿಂದನೂ ಇದಕ್ಕೆ ಸಹಾಯ ಮಾಡಿ. ಇವತ್ತ ಮೋದಿ ನಯಾ ಭಾರತ್ ಅಂತಾರಲ್ಲ, ಪುರಾಣ ಭಾರತ್ ಹಿ ಅಚ್ಚಾ ಹೈ ರೇ ಬಾಬಾ, ಪುರಾಣ ಭಾರತ್ ಹಮಾರ ಲೌಟಾ ದೇ ರೇ ಬಾಬಾ ಅನ್ನುವಂತ ಕಾಲ ಬಂದೈತಿ. ಪುರಾಣ ಭಾರತ್ ಅಂದ್ರ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಭಾರತ ಪುರಾಣ ಭಾರತ. ಪುರಾಣ ಭಾರತಕ್ಕ ನಾವು ಇವತ್ತ ಆರಾಮಿದ್ವಿ. ಈ ಅದಕ್ಕ ಇವತ್ತವ್ರಿಗೆ ಬಾಳ ಮದ ಬಂದೈತಿ ಬಿಜೆಪಿ ಅವ್ರಿಗೆ. ಚಿಕ್ಕಂಗ್ ಮಾತಾಡ್ತಾರೆ, ಎಲ್ಲಿ ಬಿಲ್ದಿದ್ ನಾಲ್ಗೆ ಚಿಕ್ಕಂಗ್ ಮಾತಾಡ್ತಾರೆ. ಒಂದಾಗೈತಿ ರಿಜ್ವಾನ್ ಸಾಹೇಬ್ರ, ನಮ್ಮ ಪಕ್ಷದಾಗ ಬಿಜೆಪಿ ನೋಡಿದ್ವಿ ನಾವು, ಕಾರ್ಪೊರೇಟರ್ ನಮ್ ಜೊತೆ ಇದ್ದವ್ರೆಲ್ಲ ಕೋಟ್ಯಾಧೀಶರಾಗ್ಬಿಟ್ರ. ನಮ್ ಜೊತೆ ಇದ್ದವ್ರು ನಮ್ ಕಾರ್ಪೊರೇಟರ್ ನಾವು ಎಲ್ಲಿದ್ದೇವೆ ಅಲ್ಲೇ ಇದ್ದೇವೆ. ನಮ್ಮ ಕಾರ್ಯಕರ್ತರಂತರೂ ಪಾಪ ಯಾವೂ ಇದಾಗಿಲ್ಲ. ಕಾರ್ಯಕರ್ತರಿಗೆ ನಾವು ಎಲ್ಲಿವರೆಗೆ ಉದ್ಧಾರ ಮಾಡುವುದಿಲ್ಲ ಅಲ್ಲಿವರೆಗೆ ನಾವು ಅಧಿಕಾರ ಬರುವುದನ್ನ ತೊಂದರೆ ಮಾಡ್ಕೋತೀವಿ.
ಕಾರ್ಯಕರ್ತರನ್ನ ನಮ್ಮ ಬೆನ್ನೆಲುಬು. ಈ ಕಾರ್ಯಕ್ರಮ ನಾವು ಧಾರವಾಡದ್ದು ಎಪ್ಪತ್ನಾಲ್ಕನೇ ಕ್ಷೇತ್ರದ ಎಲ್ಲರೂ ಕರ್ಕೊಂಡು ಮಾಡ್ತೀವಿ. ಇಸ್ಮಾಯಿಲ್ ಟಮಾಟ್ಗಾರ್ ನಾವು ಈ ವ್ಯವಸ್ಥಾ ಜಂಟಿಯಾಗಿ ಮಾಡ್ತೀವಿ. ಇಸ್ಮಾಯಿಲ್ ಟಮಾಟ್ಗಾರು ಒಂದು ಶಕ್ತಿ ನಮ್ಮ ಧಾರವಾಡಕ್ಕೆ, ಎಲ್ಲರೂ ಕೂಡೇ ಮಾಡ್ತೀವಿ. ಎಲ್ಲರೂ ಗ್ಯಾರಂಟಿಯಾಗಿ ನಿಮ್ಗ ಇಲ್ಲಿ ಜನಕ್ಕೆ ಕಳಿಸ್ತೇವೆ ಅಂತ ಹೇಳಿ ಹೇಳ್ತೀವಿ.
ಗಾಂಧಿ ಭಾರತದ ಬೆಳಗಾವಿಯಲ್ಲಿ ನಡೀತಕ್ಕಂಥ ಈ ಪೂರ್ವಭಾವಿ ಸಭೆಯ ಅಧ್ಯಕ್ಷರು ನಮ್ಮೆಲ್ಲರ ಆತ್ಮೀಯರಾದಂಥ ಚಿಂಚೋರಿ ಅವರೇ, ಈ ಸಮಾರಂಭದ ಈ ಭಾಗದ ಉಸ್ತುವಾರಿಗಳು ಎಲ್ಲ ಕ್ಷೇತ್ರಗಳಿಗೆ ಉಸ್ತುವಾರಿಗಳನ್ನಾಗಿ ಶಾಸಕರನ್ನಾಗಿ ನೇಮಕವನ್ನು ಮಾಡಿದ್ದಾರೆ. ಹದಿನೈದು ಹದಿನಾರು ನಡೀತಕ್ಕಂಥ ಎಲ್ಲ ಗ್ರಾಮ ಕ್ಷೇತ್ರಗಳಲ್ಲಿ ಇವತ್ತು ಇವತ್ತು ಸಭೆಗಳು ನಡೀತಾ ಇವೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ನಮ್ಮ ಇದಕ್ಕೆ ಈಗ ನಮ್ಮ ಉಸ್ತುವಾರಿಗಳನ್ನಾಗಿ ನಮ್ಮ ಶಾಸಕರಂತ ರಿಜ್ವಾನ್ ಅವರನ್ನ ಅವರ ಮಾರ್ಗದರ್ಶನದಲ್ಲಿ ಯಾವ ರೀತಿಯಾಗಿ ನಾವು ಜನರನ್ನ ಕೊಂಡೊಯ್ಯಬೇಕು, ಅಲ್ಲಿಗೆ ತರಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಯಾರು ನಮ್ಮ ಪಕ್ಷದ ಮುಖಂಡರಿರ್ತಾರೆ ಅವ್ರನ್ನ ಅಟ್ಲೀಸ್ಟ್ ನಾವು ಪ್ರಧಾನ ಕಳಿಸಿರ್ಬೋದು, ನಾವು ಒಂದು ನೂರು ಜನ ಆದ್ರೂ ತರಬೇಕು ಅಂತಕ್ಕಂಥದ್ದನ್ನ ಒಂದು ಆದೇಶವನ್ನ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಮಾಡಿದ್ದಾರೆ. ಅವರು ಏನೇನು ಅಂತ ಆದೇಶವನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ರಿಜ್ವಾನ್ ಅವರು ತಮಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಆ ನಿಟ್ಟಿನಲ್ಲಿ ಇಪ್ಪತ್ತೊಂದನೇ ತಾರೀಕು ನಡೀತಕ್ಕಂಥ ಈ ಕಾರ್ಯಕ್ರಮ ಇದು ಯಶಸ್ವಿಗೊಳಿಸಬೇಕಾಗಿದೆ. ಜೈ ಭೀಮಾ, ಜೈ ಮತ್ತು ಜೈ ಗಾಂಧಿ ಮತ್ತು ಜೈ ಸಂವಿಧಾನ, ಹೀಗೆ ಒಂದು ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸೋಕೆ ತಾವೆಲ್ಲ ನಮ್ಮ ಎ I C ಸಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮೆಲ್ಲ ಕರ್ನಾಟಕದ ಎಲ್ಲ ಅಧ್ಯಕ್ಷರುಗಳು ಮತ್ತು ಮುಖ್ಯಮಂತ್ರಿಗಳು ಎಲ್ಲರೂ ಇವತ್ತು ತಯಾರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಜನವನ್ನ ಈ ಧಾರವಾಡದಿಂದ ಕರೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಏನು ಕಳೆದ ಸ್ವಲ್ಪ ದಿವಸದಿಂದ ಈ ಒಂದು ಕಾರ್ಯಕ್ರಮ ಆಗೋದಿತ್ತು. ಅದ್ರ ಒಂದು ಕೆಟ್ಟ ಕೆಟ್ಟ ಟೈಮು ಮತ್ತು ಒಂದು ದುರದೃಷ್ಟ ಅಂದ್ರೆ ಯಾರು ಕೂಡ ಅಂತ ಟೈಮ್ ಯೋಚನೆ ಮಾಡಿರ್ಲಿಲ್ಲ ಅಂತ ಘಟನೆ ನಡೆದ್ರಿಂದ ಆ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿ ಈ ಒಂದು ನಮ್ಮ ಪಕ್ಷದಿಂದ ಇಪ್ಪತ್ತೊಂದನೇ ತಾರೀಕಿನ ನಿರ್ಧಾರ ಕೂಡ ಈಗಾಗಲೇ ತಗೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಒಂದು ಕಾರ್ಯಕ್ರಮನ ನಮ್ಮ ಧಾರವಾಡ ಜಿಲ್ಲೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಜನ ಜನಸಂಖ್ಯೆಯನ್ನು ಒಯ್ದು ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ತಿಳ್ಕೊಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತಿನ ದಿವಸ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಹಬ್ಬದ ರೀತಿಯಿಂದ ನಾವೆಲ್ಲರೂ ತಿಳ್ಕೊಂಡಿದ್ವಿ. ಯಾಕಂದ್ರ ಸುಮಾರು ನೂರು ವರ್ಷ ಆಯ್ತು, ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಅಲ್ಲೊಂದು ಸಭೆಯನ್ನಾಗಿತ್ತು. ಆ ಸಭೆಯನ್ನು ಸುಮಾರು ನೂರು ವರ್ಷ ಆಗಿದ್ದಕ್ಕೆ ನಮ್ಮ ಎ I C C ಇಂದ್ರ ಮತ್ತು ನಮ್ಮ ಕೆ ಪಿ ಸಿ ಸಿ ಇಂದ್ರ ಆ ಒಂದು ಕಾರ್ಯಕ್ರಮನ ಒಳ್ಳೆ ನಾವೆಲ್ಲರೂ ಸೇರಿ ಮಾಡ್ತಿದ್ವಿ ಅಂತ ಈ ಸಂದರ್ಭ ಹೇಳ್ತೀನಿ ಬಂಧುಗಳೇ. ಯಾಕಂದ್ರೆ ಈ ಒಂದು ಈ ಒಂದು ಕಾರ್ಯಕ್ರಮ ಮತ್ತೆ ಯಶಸ್ವಿ ಮಾಡೋದು ಬರೇ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಇಲ್ಲಿಯ ಬ್ಲಾಕ್ ಅಧ್ಯಕ್ಷರು ದೀಪಕ್ ಚಿಂಚರ್ ಅವರಿಗೆ ಕ್ರೆಡಿಟ್ ಬರ್ತೈತೆ ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆ ಉದ್ದೇಶದಿಂದ ಈ ಒಂದು ಇಂಥ ಎಲ್ಲ ಕಾರ್ಯಕ್ರಮನ ನಾವೆಲ್ಲರೂ ಯಶಸ್ವಿ ಮಾಡ್ಬೇಕಾಗ್ತದೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರ ಸುಮಾರು ವರ್ಷದಿಂದ ನಾವಿಲ್ಲೇ ನಮಗೂ ಕೂಡ ನಮ್ಮ ನವಲಗುಂದಲ್ಲಿ ಕೂಡ ಸುಮಾರು ನಾಲ್ಕು ವರ್ಷದಿಂದ ನಾಲ್ಕು ದಶ ದಶಕಗಳಿಂದ ನಾವು ಕೂಡ ಸೋಲ್ಕೊಂಡ್ ಬರ್ತಿದ್ವು. ಯಾಕಂದ್ರ ಅಲ್ಲಿ ಸೋಲ್ತಿದ್ವಿ ಎದಕ್ಕಂದ್ರ ಅಲ್ಲಿ ಇದ್ದಂತ ನಮ್ಮ ನಾಯಕರಲ್ಲಿ ಇರ್ಬೋದು, ನಮ್ಮ ನಿಮ್ಮ ಭಿನ್ನಾಭಿಪ್ರಾಯ ಇರ್ಬೋದು, ನಮ್ಮ ನಿಮ್ಮ ಒಂದು ಸಂಘಟನೆಯಲ್ಲಿ ಕೊರತೆಯಾಗಿರ್ಬೋದು, ನಾವೆಲ್ಲರೂ ಸೋಲ್ಕೊಂಡ್ ಬರ್ತಿದ್ವು. ನಾವೆಲ್ಲರೂ ಒಂದು ದೃಢ ದೃಷ್ಟಿ ಅಂದ್ರೆ ಮುಂದಿನ ಯೋಚನೆ ಮಾಡ್ಬೇಕಾಗ್ತದೆ. ಅಂತಂದ್ರ ಮುಂದಿನ ಪೀಳಿಗೆ ಒಂದು ಒಳ್ಳೆ ಪೀಳಿಗೆಗೆ ನಾವು ಮಾರ್ಗದರ್ಶನ ಆಗ್ಬೇಕು, ಮುಂದಿನ ಒಳ್ಳೆ ಪೀಳಿಗೆಗೆ ಒಂದ್ ಬೆಳಕು ಬರ್ಬೇಕಂತಂದ್ರ ನಮ್ಮಲ್ಲಿದ್ದಂತ ಎಲ್ಲ ಸ್ವಾರ್ಥವನ್ನು ಮರೆತು ನಮ್ಮಲ್ಲಿದ್ದಂತ ಒಂದು ಸಂಘಟನೆ ಶಕ್ತಿಯನ್ನು ತಗೊಂಡು ಈ ಸಲ ವೆಸ್ಟ್ ನಲ್ಲಿ ಏನ್ ಎಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾವು ನೀವೆಲ್ಲರೂ ಸಂಘಟನೆಯನ್ನು ಮಾಡಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸ್ಲಿಕ್ಕೆ ಈ ಒಂದು ವೇದಿಕೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಬರೀ ಶಾಸಕರಾಗಿ ಒಂದು ಅಧಿಕಾರನಲ್ಲಿ ಇರ್ಬೇಕಂತ ಹೇಳಿ ಯಾರು ಕೂಡ ಇಲ್ಲಿ ವೇದಿಕೆ ಮೇಲೆ ಇದ್ದಂತವ್ರನ್ನ ರಾಜಕಾರಣಿ ಮಾಡತಿಲ್ಲ. ಒಂದ್ ಬಡ ಕುಟುಂಬಕ್ಕೆ ಒಂದ್ ಒಳ್ಳೇದ್ ಮಾಡ್ಬೇಕು, ಜನರ ಕಷ್ಟಕ್ಕೆ ಒಂದ್ ಸ್ಪಂದನೆ ಮಾಡ್ಬೇಕು, ಜನರ ಒಂದ್ ಅಳಿಲನ್ನು ಕೇಳಲಿಕ್ಕೆ ನಾವೊಂದು ಈ ಒಂದು ಎಲ್ಲರೂ ಕೂಡ ಈ ಒಂದು ರಾಜಕೀಯ ಜೀವನಕ್ಕೆ ಬಂದಿದೀವಿ. ಆ ರಾಜಕೀಯ ಜೀವನ ಅದು ಎಂತ ಎಂತಲ್ಲಿ ನಾವು ಬೆಳಿತಿದೀವಿ ಅಂತಂದ್ರ ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಬೆಳಿತಿದೀವಿ. ಯಾಕಪ್ಪ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಗುರ್ಸ್ಕೊಂಡಿದೀವಿ, ಯಾಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವ್ ಇಷ್ಟ ಆ ಬೆನ್ನೆಲುಬಾಗಿ ನಿಂತೀವಿ ಅಂದ್ರೆ ಕಾಂಗ್ರೆಸ್ ಪಕ್ಷ ಸರ್ವಧರ್ಮ ಪಕ್ಷ. ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂತ ಹಾದಿಯಲ್ಲಿ ನಾವೆಲ್ಲರೂ ನಡೀತಿದೀವಿ. ಸಂವಿಧಾನ ಯಾವಾಗ್ಲೂ ಜಾತಿ ಧರ್ಮ ಭೇದ ಭಾವನ ಒಡೆದಾಳ್ರಿ ಅಂತ ಹೇಳಿ ಯಾವಾಗ್ಲೂ ಕೂಡ ಸಂವಿಧಾನ ಹೇಳಿಲ್ಲ. ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹಾಕಿಕೊಟ್ಟಂತ ಹಾದಿಯಲ್ಲಿ ನಾವು ನೀವೆಲ್ಲರೂ ಕೂಡ ನಡೆಯೋಣ. ನಾವೆಲ್ಲರೂ ಎಲ್ಲಾ ಧರ್ಮದವರು ನಮ್ಮ ನಮ್ಮವರು, ಎಲ್ಲಾ ಜಾತಿಯವರು ನಮ್ಮವರು ಅಂತ ತಿಳ್ಕೊಂಡು ನಾವು ನೀವು ಕೂಡ ಎಲ್ಲರೂ ಬಾಳಿ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತ್ರೋಣ ಈ ಸಂದರ್ಭದಲ್ಲಿ ಹೇಳಿ ಒಂದ್ ಎರಡು ಮಾತು ಮುಗಿಸ್ತೀನಿ.
ಅಂದ್ರೆ ನಿಮ್ಮಂಥವ್ರನ್ನೆಲ್ಲ ಮಾತಾಡಿ ನಿಮ್ಮ ಶಕ್ತಿ ಎಷ್ಟಿದೆ ಅಂತ ನೋಡಬೇಕು ಬೆಳಗಾಮಲ್ಲಿ ಇಪ್ಪತ್ತೊಂದನೇ ತಾರೀಕು ಅಂತ. ಇಪ್ಪತ್ತೊಂದನೇ ತಾರೀಕು ಈ ಕಾರ್ಯಕ್ರಮ ಯಾಕೆ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಹೇಳಿದ್ದಾರೆ. ನಾನು ಒಂದೇ ಮಾತು ಹೇಳಿ ಅದನ್ನು ಮುಗಿಸ್ತೀನಿ. ಆ, ನಮ್ಮ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ನಿಧನ ಆಯಿತು. ಅದರಿಂದ ಇಪ್ಪತ್ತೇಳನೇ ತಾರೀಕು ಏನು ಒಂದು ಬಹಿರಂಗ ಸಭೆ ಆಗೋ ಆಗುವಂಥದ್ದಿತ್ತು, ಅದನ್ನ ಪೋಸ್ಟ್ಪೋನ್ ಮಾಡಿದ್ರು, ಕ್ಯಾನ್ಸಲ್ ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ರು. ಈ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿಗೆ ಅದನ್ನ ತಿರ್ಗಾ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಧಾರವಾಡ ಜಿಲ್ಲೆದು ಅಥವಾ ಕೆ ಪಿ ಸಿ ಸಿ ಅವ್ರದ್ದಲ್ಲ, ಎ I C ಸಿಯಿಂದ ಆಗ್ತಾ ಇರತಕ್ಕಂಥದ್ದು ಕಾರ್ಯಕ್ರಮ. ಇದು ಇದರ ಮಹತ್ವ ಏನು ಅಂತಂದ್ರೆ, ನೂರು ವರ್ಷ ಹಿಂದೆ ಮಹಾತ್ಮ ಗಾಂಧಿಯವರು ಇದೇ ಬೆಳಗಾಂ ಜಿಲ್ಲೆಯಲ್ಲಿ ಬಂದು ಒಂದು A I C C session ಆಯ್ತು, ಸಿ ಡಬ್ಲ್ಯೂ ಸಿ ಮೀಟಿಂಗ್ ಕೂಡ ಆಯ್ತು. ಅವಾಗ ಎರಡೇ ಎರಡು ಜನರಲ್ ಸೆಕ್ರೆಟರಿ ಜವಾಹರ್ಲಾಲ್ ನೆಹರು ಮತ್ತೆ ಇನ್ನೊಬ್ರು ದೇಶಪಾಂಡೆ ಅವರು, ಇವರೇ ಜನರಲ್ ಸೆಕ್ರೆಟರೀಸ್. ಮತ್ತೆ ಮಹಾತ್ಮ ಗಾಂಧಿಯವರು ಮೊದಲನೇ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷರಾಗಿ ಆಯ್ಕೆ ಆಗ್ಬಿಟ್ಟು ಅದನ್ನ ನಡ್ಸ್ಕೊಂಡಿದ್ದವರು. ಅದರಿಂದ ನೂರು ವರ್ಷ ಆಗಿರೋದ್ರಿಂದ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ತುಂಬಾ ಅದ್ದೂರಿಯಾಗಿ ನಮ್ಮ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ರೀತಿಯಿಂದ ವ್ಯವಸ್ಥೆಗಳು ಮಾಡ್ಕೊಂಡಿದ್ರು. ಅದು ಆಗಿದ್ರೆ ನನ್ಗನ್ಸುತ್ತೆ ಇದು ಇದು ಒಂದು ಹಿಸ್ಟ್ರಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗ್ಬೋದು. ಅದೇ ತಿರ್ಗಾ ರಿಪೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತೊಂದನೇ ತಾರೀಕು ಎಲ್ಲಾ ಜಿಲ್ಲೆಗೆ ಎಲ್ಲಾ ಕ್ಷೇತ್ರಗೆ ಎಂ ಎಲ್ ಎಸ್ ನ ಇನ್ಚಾರ್ಜ್ ಆಗಿ ಕಳಿಸಿದ್ದಾರೆ. ಅದೇ ರೀತಿ ನಮ್ಮ ರಿಜ್ವಾನ್ ಅವರು ಇಲ್ಲಿ ಬಂದಿರೋದು, ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ, ಏನ್ ಮಾಡಬೇಕು ಅಂತ ಹೇಳ್ತಾರೆ. ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ದೀಪಕ್ ಚಿಂಚೋರಿ ಅವರು ಇರ್ತಾರೆ. ಅಧ್ಯಕ್ಷ.
ಈಗಾಗ ತಮ್ಗೆ ಗೊತ್ತಿರಲಿ, ಮೊನ್ನೆ ತಾನೇ ಏನು ಎಲ್ಲ ಶಾಸಕರು, ಮಂತ್ರಿಗಳನ್ನ ಮತ್ತು ಪಿ ಸಿ ಸಿ ಪದಾಧಿಕಾರಿಗಳನ್ನು ಮತ್ತು ಬ್ಲಾಕ್ ಅಧ್ಯಕ್ಷಗಳನ್ನು ಕರೆದು ಏನು ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲಿ ಒಂದು ಮೆಸೇಜ್ ಕೊಡುವಂತಹದ್ದು ನಮ್ಮ ಸುರ್ಜೇವಾಲ ಸಾಹೇಬರು ಮಾಡಿದ್ರು. ನಾವೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಏನು ಇಪ್ಪತ್ತೊಂದನೇ ತಾರೀಕಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದು ಕೇವಲ ಒಂದೇ ಜಾತಿಗೆ ಸೀಮ ಸೀಮಿತವಾದಂಥದ್ದು, ಒಂದೇ ಧರ್ಮಕ್ಕೆ ಸೀಮಿತವಾದಂಥದ್ದಲ್ಲ. ಯಾಕಂದ್ರೆ ಅದು ಹೆಸರು ಕೊಟ್ಟಂತದ್ದು ನೋಡಿದ್ರೆ ಏನು ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಅಂತ ಏನು ಕೊಟ್ಟಿದ್ದೀವಿ, ಸಂವಿಧಾನ ಉಳಿಸೋದು ಇದು ಎಲ್ಲ ಸಮಾಜಕ್ಕೂ ಸೀಮಿತ ಆಗುತ್ತೆ. ಎಲ್ಲ ಎಲ್ಲ ಕಮ್ಯುನಿಟಿಯವರು, ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಎಲ್ಲ ಸಮಾಜಕ್ಕೂ ಏನು ಅನ್ಯಾಯ ಆಗ್ತಾ ಇದೆ, ಅದು ಅನ್ಯಾಯನ ಎತ್ತಿಡುವಂತ ಕೆಲಸ ರಾಹುಲ್ ಗಾಂಧಿರವರು ಲೋಕಸಭೆಯಲ್ಲಿ ಏನ್ ಮಾಡ್ತಾ ಇದಾರ, ಅವ್ರಿಗೆ ನಾವು ಬಲ ಕೊಡ್ಲಿಕ್ಕೆ ಈ ಹೋರಾಟವನ್ನು, ಈ ವೇದಿಕೆಯನ್ನು ಸಿದ್ಧಪಡಿಸ ಪಡಿಸಿದ್ದರು. ದಯವಿಟ್ಟು ತಾವೆಲ್ಲ ಮೇನ್ ಏನ್ ಮೇನ್ ಮುಖಂಡಗಳಲ್ಲಿ ಸದಸ್ಯರುಗಳಿದ್ದೀರಿ, ತಾವು ಈ ಮೆಸೇಜ್ ಅನ್ನು ಕೊಡುವಂತದ್ದು ಮಾಡ್ಬೇಕು. ಯಾಕಂದ್ರೆ ಇದರಿಂದ ಒಂದು ಅವ್ರು ಹೇಳ್ತಾ ಇದ್ರು, ಸುರ್ಜೇವಾಲ ಸಾಹೇಬ್ರೆ ಹೇಳ್ತಾ ಇದ್ರು, ನನಗೆ ಹೋಗ್ತಾ ಇರೋ ಹೊತ್ನಾಗ ಟ್ರೈನ್ ಅಲ್ಲಿ ಕೂಡ ಒಬ್ರು ನೀವು ಇದನ್ನ ಎಸ್ ಸಿ ಎಸ್ ಟಿ ಸಮಾಜದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅಹಿಂದ ಸಮ ಸಮಾಜದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ ಹಿಂಗ್ ಕೇಳಿದ್ರು. ಆದ್ರೆ ಇದ್ರ ಉದ್ದೇಶ ನಾವು ಎಸ್ ಸಿ ಎಸ್ ಟಿ ಇರ್ಲಿ, ಅಹಿಂದ ಇರ್ಲಿ, ನಾವು ಬೇರೆ ಸಮಾಜದ ಎಲ್ಲ ಎಲ್ಲಾ ಸಮಾಜಕ್ಕೆ ಅನುಕೂಲ ಆಗ್ಲಿ ಅಂತ, ಎಲ್ಲಾ ಸಮಾಜ ಏನು ತುಳಿತಕ್ಕೊಳಗಾಗ್ಯಾವ, ಬೇರೆ ಬೇರೆ ಸಮಾಜದ ರಿಸರ್ವೇಶನ್ಗಳು ಏನು ಹೊಂಟಾವು, ಅದನ್ನೆಲ್ಲ ನಾವು ಎತ್ತಿ ಹಿಡಿಯುವ ಸಲುವಾಗಿ ಈ ಹೋರಾಟದ ವೇದಿಕೆ ಸಿದ್ಧ ಮಾಡೀವಿ ಅನ್ನುವಂಥದ್ದು ಮೆಸೇಜ್ ಅವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ಏನಿಲ್ಲ ಮುಖಂಡರುಗಳು ಈಗಾಗಲೇ ವೆಹಿಕಲ್ಗಳ ಬಗ್ಗೆ ಹೇಳಿದ್ರು. ನಮ್ಮ ಅನೇಕರು ಇಲ್ಲೇ ಪಶ್ಚಿಮ ಕ್ಷೇತ್ರದಾಗ ನಾವು ಹಿನ್ನಡೆ ಆಗಿರ್ಬೋದು ಎಂ ಎಲ್ ಎಲೆಕ್ಷನ್ ಆಗ, ಲೋಕಸಭೆ ಎಲೆಕ್ಷನ್ ಆಗ, ಆದ್ರೆ ಯಾರ ಮುಖಂಡರುಗಳು ಕಾರ್ಯಕರ್ತರು, ಮಹಾನಗರ ಪಾಲಿಕೆ ಸದಸ್ಯರುಗಳು ಯಾರ್ದು ಶಕ್ತಿ ಅಂತೂ ಏನು ಕಡಿಮೆ ಇಲ್ಲ. ಎಲ್ಲೇ ಕಾರ್ಯಕ್ರಮ ಮಾಡಿದ್ರು, ಎಂತ ಕಾರ್ಯಕ್ರಮ ಮಾಡಿದ್ರು, ನಾವು ಲೋಕಸಭಾ ಕಾರ್ಯಕ್ರಮ ನಮ್ಮ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ರೆ ವಿನೋದ್ ಅಸೂಟಿ ಅವ್ರದ್ದು, ನಮ್ಗೆ ನಿಂದ್ರಾಕ್ ಜಾಗ ಆಯ್ತಿದಿಲ್ಲ ಆ ಗ್ರೌಂಡ್ ಅಲ್ಲಿ. ಇಡೀ ರೋಡ್ಗಳು ನಮ್ಮ ಬಿ ಆರ್ ಟಿ ಎಸ್ ರಸ್ತೆ ಬ್ಲಾಕ್ ಆಗಿ ಹೋಗಿತ್ತು. ಅಷ್ಟು ಜನ ಸೇರಿಸಿ ಸೇರಿಸುವಂತ ಶಕ್ತಿ ನಮ್ಮ ಪಶ್ಚಿಮ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಕಡೆ ಐತಿ. ಈಗಾಗಲೇ ತಮ್ಗೆಲ್ಲ ಗೊತ್ತಿದ್ದಂಗೆ ಅನೇಕ ಜನರನ್ನ ಏನ್ ನಾಮನಿರ್ದೇಶನ ಮಾಡ್ಯಾರ ಸರ್ಕಾರದಿಂದ, ಇನ್ನು ಮುಂದೆ ಬೇರೆ ಅವಕಾಶ ಐತಿ. ತಮ್ಗೆಲ್ಲ ಗೊತ್ತಿರ್ಲಿ, ಅವ್ರಿಗೆ ಏನ್ ಸರ್ಕಾರದಲ್ಲಿ ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಮಾಡಿ ಈಗ ಮುಂಚೆ ಒಂದ್ ಸ್ವಲ್ಪ ಜನಕ್ಕೆ, ಆಮೇಲೆ ಮತ್ತೊಂದ್ ಸ್ವಲ್ಪ ಜನ ಕೊಡುವಂತ ಫಾರ್ಮುಲಾ ಮಾಡ್ಯಾರ. ತಮ್ಗೆಲ್ಲ ಮೊದ್ಲು ಅದು ಗೊತ್ತಿರ್ಲಿ, ಯಾರು ಬೇಸರ ಆಗೋಂಗಿಲ್ಲ. ಯಾಕಂದ್ರೆ ಎಲ್ಲಾರ್ಗು ಕೊಡಕ್ ಆಗಂಗಿಲ್ಲ. ಈಗ ನೂರ್ ಇನ್ನೂರ್ ಜನ ಮುಖಂಡರುಗಳದಾರ ಅಂತಂದ್ರೆ ಎಲ್ಲಾರ್ಗು ಕೊಡಕ್ ಆಗಂಗಿಲ್ಲ. ಮತ್ತು ಅವಕಾಶ ಐತೆ ಐತಿ. ಅದಕ್ಕೆ ದಯವಿಟ್ಟು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಂತ ಮಾಡುವಂತ ಕೆಲಸ ನಾವು ನೀವು ಸೇರಿ ಮಾಡೋಣ.
ಆಗಿತ್ತು, ಅದನ್ನೇ ನಾನು ಮುಂದುವರಿಸ್ಕೊಂಡು ಹೋಗ್ತೇನೆ ಸರ್. ವೈಯಕ್ತಿಕವಾಗಿ ಬಹುಶಃ ನೀವು ಕೂಡ ಎಷ್ಟು ಜನರು ಬರ್ತಾ ಇದ್ದಾರೆ ಅಂತ ಹೇಳಿ ಸಂಖ್ಯೆಯನ್ನ ತಗೊಳ್ಳೋದಕ್ಕೆ ಬಂದಿರ್ತೀರಾ. ನಾವು ಈ ಸಭೆಯಲ್ಲಿ ಭಾಷಣ ಮಾಡೋಕ್ಕಿಂತ ಯಾರು ಎಷ್ಟು ತರ್ತೀವಿ ಅನ್ನೋದನ್ನ ಹೇಳೋದು ಮುಖ್ಯ ಆಗತ್ತೆ ಅಂತ ನನಗನ್ಸುತ್ತೆ. ವೈಯಕ್ತಿಕವಾಗಿ ನಾನು ನಾಲ್ಕುನೂರು ಜನ ಕರ್ಕೊಂಡು ಬರುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀನಿ ಸರ್. Thank you.
ತಾರೀಕು ಡಿಸೆಂಬರ್ಗೆ ಬೆಳಗಾವಿನಲ್ಲಿ ಗಾಂಧಿ ಭಾರತ್ ಕಾರ್ಯಕ್ರಮ ಆಕಸ್ಮಿಕವಾಗಿ ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿಧನ ಸುದ್ದಿ ಕೇಳಿ ಅದು ಕಾರ್ಯಕ್ರಮವನ್ನು ಪೋಸ್ಟ್ಪೋಂಡ್ ಆಗಿತ್ತು. ಆ ಕಾರ್ಯಕ್ರಮವನ್ನು ಮತ್ತು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂತ ಹೇಳಿ ಒಂದು ದೂರ ದೃಷ್ಟಿ ಇಟ್ಕೊಂಡ ಅದರ ಹೆಸರನ್ನು ಬದಲಾವಣೆ ಮಾಡಿ ಆ ಕಾರ್ಯಕ್ರಮವನ್ನು ಇದು ಜನವರಿ ಇಪ್ಪತ್ತೊಂದಕ್ಕೆ ನಮ್ಮ ಕೆ ಪಿ ಸಿ ಸಿದ ಮತ್ತು ಎ I C C ಈ ಎರಡು ಜಂಟಿ ಕಾರ್ಯಕ್ರಮ ಇದು. ನಾವು ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಮಾಡ್ಬೇಕಂದ್ರೆ ಮೊನ್ನೆ ಏನು ನಮ್ಮ ಮಯೂರ್ ಜಯರಾಮ್ ಅವರು ಸುರ್ಜೇವಾಲ ಅವರು ಕರೆಸಿ ಈ ಹುಬ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ ಮತ್ತು ಸೆಂಟ್ರಲ್ ಕ್ಷೇತ್ರ ಹಾಗೂ ವೆಸ್ಟ್, ವಿಶೇಷವಾಗಿ ಎರಡು ಕ್ಷೇತ್ರ ವೆಸ್ಟ್ ಮತ್ತು ಸೆಂಟ್ರಲ್ ಕ್ಷೇತ್ರಕ್ಕೆ ಅವರು ಬಹಳ ಕಾಳಜಿ ವಹಿಸಿ ಮೂರ್ನಾಲ್ಕು ಸರ್ತಿ ನಮ್ಗೆ ಸಂಪರ್ಕ ಮಾಡಿ ಅವ್ರ ಜನ ಎಷ್ಟು ತರ್ತೀರ ಅಂತೇಳಿ ಒಂದು ಸುರ್ಜೇವಾಲಾ ಸಾಹೇಬರು ಬಹಳ ಒಂದು ಕಾಳಜಿ ತಗೊಂಡಿದ್ರು. ಅವ್ರು ಇಬ್ರು ಬ್ಲಾಕ್ ಅಧ್ಯಕ್ಷರಿಗೆ ಎಲ್ಲರಿಗೂ ಕರೆಸಿ ಒಂದು ಎರಡ್ ನೂರ ಟ್ರ್ಯಾಕ್ಸ್ ಗಾಡಿ, ಈ ಬಸ್ ತಗೊಂಡು ಹೋಗ್ತೀರಿ ಮಂದಿ ತುಂಬಿಲ್ಲ ಅಂತೇಳಿ ಬಸ್ ಹಂಗ ನಿಂತಿರ್ತೀರಿ ಕಾರ್ಯಕ್ರಮ ಆಗೋ ಮಠ, ಬೇಡ ಟ್ರ್ಯಾಕ್ಸ್ ಗಾಡಿ ಬೇಕಂತ ಹೇಳಿದ್ರೆ ಟ್ರ್ಯಾಕ್ಸ್ ಗಾಡಿ ಮಾಡಿದ್ವಿ. ಮತ್ತು ಪರ್ಸನಲ್ ಹೋಗಿ ಇಸ್ಮಾಯಿಲ್ ಟಮಾಟಗಾರ ಮತ್ತು ಆಗ ಇವತ್ತು ಏನ್ ಕಡ ಹಾಕಿರಿ ಮಂದಿ ತೋರಿಸ್ ಗುರುತೈತಿ. ಮತ್ತೆ ಯಾರ ಕಾರ್ಯಕರ್ತರಲ್ಲ ನಾವು ಗುರುತಿಸಿ ನಾಮಿನೇಟ್ ಮಾಡೀವಿ. ಮತ್ತೆ ಇಲ್ಲಿ ಏನ್ ಕಾಂಗ್ರೆಸ್ನಲ್ಲಿ ಒಂದು ಪದ್ಧತಿ ಅಂದ್ರೆ ಡಿಪ್ಯೂಟಿ ಕ್ಯಾಂಡಿಡೇಟ್ ಜಿಲ್ಲಾ ಅಧ್ಯಕ್ಷರ ಬರ್ಬೇಕಂತೇಳಿ ಯಾರು ದುಡಿದಾರ ಅವ್ರದೇ ಹೆಸರು ಕೊಡಕ್ಕೆ ನಾವು ಪ್ರಯತ್ನ ಮಾಡೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಆದ್ರೆ ಪಕ್ಷನಲ್ಲಿ ನಿಷ್ಠಾವಂತರಿಗೆ ಕೊಟ್ಟಿವಿ. ಸತ್ಯ ಕೊಟ್ಟದ್ದು ಬರೋ ದಿವ್ಸ ಒಳಗ ಯಾರು ಟರ್ಮ್ ಮಾಡಿದ್ದಾರೆ, ಬರೋ ದಿವ್ಸ ಒಳಗೆ ಯಾರು ಯಾರಿಗ ನಾಮಿನೇಟ್ ಮಾಡಿದಾರೆ ನಾವು ಪಕ್ಷದಲ್ಲಿ ನಿಷ್ಠಾವಂತರಿಗೆ ಮಾಡ್ತೀನಿ ಅಂತೇಳಿ ನಿಮ್ಗೆಲ್ಲ ಭರವಸೆ ಕೊಡ್ತೀನಿ.
ಗಾಂಧಿ ಭಾರತ ಈ ಕಾರ್ಯಕ್ರಮಕ್ಕೆ ಏನು ಮಂದಿ ಕೂಡಿಸ್ಬೇಕಂತೇಳಿ ದೀಪಕ್ ಸರ್ ಹಿಂದೆ ಏನ್ ಎಲ್ಲಾರ್ಗೆ ದುಡ್ಡು ಕೊಟ್ಟಿದ್ರ ನನ್ಗ ಇಲ್ಲಿ ಒಂದು ಲೋಕಸಭಾ ಕ್ಷೇತ್ರದ ಎಲೆಕ್ಷನ್ದಾಗ ನನಗೊಂದು ಇದನ್ನ ಕೊಟ್ಟಿದ್ರು, ನೀ ಇಷ್ಟು ಮಂದಿ ತರಬೇಕಂತ ಹೇಳಿ. ನಾನು ಅದನ್ನ ವಿಡಿಯೋ ಮಾಡಿದ್ದೆ, ಇನ್ನಾದ್ರೂ ಐತಿ ವಿಡಿಯೋ ನಮ್ ಕಡೆ ಅದ. ಆ ವಿಡಿಯೋ ಇಸ್ಮಾಲ್ ಹೋಗಿ ತೋರಿಸಿದ್ನಿ, ನಿನ್ ಯಾಕೆ ಕೇಳ್ಯಾರ ಅಂತ ಹೇಳಿದ್ರು ಅವ್ರು ನಾನು. ಅದಕ್ಕ ಹಂಗ ಎಲ್ಲಾರು ಏನ್ ಹನುಮಂತನ ಹೇಳ್ಯಾನ ಆ ಟೈಪ್ ಎಲ್ಲಾರು ಒಂದ್ ಗಾಡಿಗೆ ಕನಿಷ್ಠ ಹದಿನೈದು ಮಂದಿ ಯಾರು ಬರ್ಬೇಕು. ಹದಿನೈದು ಮಂದಿ ತುಂಬಿದ್ರ ಗಾಡಿ ತುಂಬಿದಂಗ. ಯಾಕಂತಂದ್ರ ನಮ್ದ ಇಲ್ಲಿ ನೇರ ಆಕತಿ ಬೆಳಗಾವ್ಕ. ನೇರ ಆದ್ರ ನಾವು ನೀವು ಎಲ್ಲಾರು ಕೂಡಿ ಇವತ್ ನಾವ್ ಕಾರ್ಪೊರೇಟರ್ ಒಂದ್ ಹತ್ತತ್ತು ಗಾಡಿ ನಮ್ಗೆ ಇದನ್ ಮಾಡಿದ್ರ, ನಾನ್ ಹೇಳ್ತೇನೆ ದೀಪಕ್ ಸರ್ಗೆ, ಹೋದ್ ಸಲ ನನಗೆ ಇಪ್ಪತ್ತು ಗಾಡಿ ಕೊಟ್ಟಿದ್ರ, ಈ ಸಲ ನನಗೆ ಇಪ್ಪತ್ತೈದು ಗಾಡಿ ಕೊಟ್ರು. ನೀವು ಬೇಕಾದ್ರೆ ನೋಡ್ರಿ, ಒಂದ್ ಗಾಡಿ ಒಳಗ್ ಹದಿನೈದು ಹದಿನೈದು ಮಂದಿ ತುಂಬದೇ ಆಗ್ಲೇನೆ ಹೌದಂತಂದ್ರಿ ನೀವು. ಆ ಟೈಪ್ ನಾನು ಮಂದಿ ತರ್ತೀನಿ. ಮತ್ತ ನಮ್ ಕಾರ್ಯಕ್ರಮವನ್ನ ಎಲ್ಲರೂ ಕೂಡಿ ಯಶಸ್ವಿ ಮಾಡೋದು ಅಂತೇಳಿ ನಾನು ಇಲ್ಲಿ ಕರೆದ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲಾ ತಮ್ಮ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.